ಕೇಂದ್ರ ತೆರೆಯಬೇಕು ಎಕರೆ ಈರುಳ್ಳಿಗೆ ಲಕ್ಷ ರೂಪಾಯಿ ಪರಿಹಾರ ನಿಗದಿ ಮಾಡಬೇಕು ರೈತ ಮುಖಂಡ ಭರಮಣ್ಣ ಒತ್ತಾಯ ವಿಜಯನಗರ ಜಿಲ್ಲೆ ಕೊಟ್ಟೂರು ಪ್ರಸಕ್ತ ಸಾಲಿನಲ್ಲಿ ತಾಲೂಕಿನ ರೈತರು ದಾಖಲು ಪ್ರಮಾಣದಲ್ಲಿ ಜೋಳ ಮೆಕ್ಕೆಜೋಳ ಇತರೆ ದವಸ ಧಾನ್ಯಗಳನ್ನು ಹಾಗೂ ಈರುಳ್ಳಿ ಬೆಳೆದಿದ್ದಾರೆ ಕೊಟ್ಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಖರೀದಿ ಕೇಂದ್ರಗಳು ತೆರೆದಿಲ್ಲ ಕಾರಣ ಶೀಘ್ರವೇ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು ಮತ್ತು ದವಸ ಧಾನ್ಯಗಳಿಗೆ ಈರುಳ್ಳಿಗೆ ಸೂಕ್ತ ಬೆಂಬಲ ಬೆಲೆ ನಿಗದಿಪಡಿಸಬೇಕು ಖರೀದಿ ಪ್ರಕ್ರಿಯೆ ಆರಂಭಿಸಬೇಕೆಂದು ಈ ನಿಟ್ಟನಲ್ಲಿ ಸಂಬಂಧಿಸಿದ ಇಲಾಖೆಗಳಿಗೆ ಸೂಕ್ಷ್ಮ ನಿರ್ದೇಶನ ನೀಡಬೇಕು ಹಾಗೂ ಅಗತ್ಯ ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಎನ್ ಬರ್ಮಣ್ಣನವರು ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದ್ದಾರೆ ಈ ಸಂಬಂಧಿಸಿದಂತೆ ಬರ್ಮಣ್ಣನವರು ರೈತರ ಸಹಯೋಗದೊಂದಿಗೆ ತಹಶೀಲ್ದಾರ್ ಕೊತ್ತಾಯ ಪತ್ರ ನೀಡುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ ಕೊಟ್ಟೂರು ತಾಲೂಕಿನಲ್ಲಿ ರೈತರು ಅತಿ ಹೆಚ್ಚು ಪ್ರಮಾಣದಲ್ಲಿ ಜೋಳ ಮೆಕ್ಕೆಜೋಳ ಈರುಳ್ಳಿ ಬೆಳೆಯಾಗಲಿದೆ ಧಾನ್ಯ ಖರೀದಿ ಕೇಂದ್ರಗಳನ್ನು ಈವರೆಗೂ ಆರಂಭಿಸಿಲ್ಲ ಶೀಘ್ರವೇ ಆರಂಭಿಸಬೇಕಿದೆ ಹಾಗೂ ಸೂಕ್ತ ಬೆಲೆ ಬೆಲೆ ನಿಗದಿಗೊಳಿಸಬೇಕು ಈರುಳ್ಳಿಗೆ ಯೋಗ್ಯ ಬೆಲೆ ನಿಗದಿಪಡಿಸಿ ರೈತರಿಗೆ ನ್ಯಾಯ ಒದಗಿಸಬೇಕಿದೆ ಸದ್ಯ ಈರುಳ್ಳಿ ಬೆಳೆದಿರುವ ರೈತರು ನಷ್ಟ ಅನುಭವಿಸುತ್ತಿದ್ದು ಪ್ರತಿ ಎಕರೆ ಈರುಳ್ಳಿಗೆ ಲಕ್ಷ ರೂಪಾಯಿ ಪರಿಹಾರ ನೀಡಬೇಕೆಂದು ಬರ್ಮಣ್ಣ ನೇತೃತ್ವದಲ್ಲಿ ರೈತರು ರಾಜ್ಯ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದ್ದಾರೆ ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ರೈತ ಸಂಘದ ಕೊಟ್ಟೂರು ತಾಲೂಕು ಅಧ್ಯಕ್ಷ ಶ್ರೀಧರ್ ಎಸ್ ಸೇರಿದಂತೆ ಕೊಟ್ಟೂರು ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಅನೇಕ ರೈತರು ಉಪಸ್ಥಿತರಿದ್ದರು ಸರ್ಕಾರ ಮಾಡಿದಂತೋಳ ನಕ್ಕೆ ಬಗ್ಗೆ ಮಾತಾಡೋದು ನಿಗದಿ ಮಾಡಿ ಹಿಂದಿನ ತಾಲಕ್ಕಾಗ ರೈತ ಜೋಳ ತಗೊಂಡಾರ ಸರ್ಕಾರದವರು ಆದರೂ ಈಗ ಹಲವಾರು ನಮ್ಮ ರೈತರು ಜೋಳ ಬೆಳೆದಾರ ಅವ್ರು ಬಂದಿವಾಗ ಮಾರ್ಕೆಟ್ನಲ್ಲಿ ಬಾಜಾರದಲ್ಲಿ ಹದಿನೈದುನೂರು ಹದಿನೆಂಟುನೂರು ಎರಡು ಸಾವಿರದ ಒಳಗೆ ನಮ್ಮ ರೈತರ ಜೋಳ ತಗೋಕತ್ತ ವರ್ತಕರು ಮಾರ್ಕೆಟ್ನಾಗ ಅದು ಆಟ ಈಗ ಗೌರ್ಮೆಂಟ್ ರೇಟು ಸರ್ಕಾರ ನಿಗದಿ ಮಾಡಿದಂಥ ರೇಟನ್ನು ಈಗ ಓಪನ್ ಸತ್ಯ ಓಪನ್ ಮಾಡಿಬಿಟ್ರೆ ನಮ್ಮ ರೈತರಿಗೆ ಅದು ಅನುಕೂಲ ಅನುಕೂಲಗತ ಕ್ವಿಂಟಲ್ ಸಾವಿರ ರಟ್ಟೆ ಸಾವಿರ ರೂಪಾಯಿ ರಟ್ಟನೆ ಕ್ವಿಂಟಲ್ಗೆ ನಮ್ಮ ರೈತರಿಗೆ ಅನ್ಯಾಯ ಗತಿ ಇವಾಗ ಯಾಕೆ ಅನ್ಯಾಯ ಗತಾ ಗೌರ್ಮೆಂಟ್ ರೇಟ್ ಇರೋದು ಮೂರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಇವ್ರು ಇವಾಗ ಬಾಜೆಲ್ಲ ತಗರೋದು ಹದಿನೈದು ಹದಿನೈದುನೂರು ಹದಿನೆಂಟುನೂರು ಎರಡು ಸಾವಿರದ ಒಳಗೆ ಎಲ್ಲಿಂದ ಎಲ್ಲಿಂದ ಲಾಸ್ ಕಮ್ಮಿ ಕಮ್ಮಿ ಆಗುತ್ತೆ ರಾತ್ರಿ ರೈತರು ಎಷ್ಟು ಲಾಸ್ ಆಗತ್ತ ನಮ್ಮ ರೈತರು ಯೋಜನೆ ಬೇರೆ ಮಾಡೋಕ್ಕಾಯ್ತೆ ನಮ್ಮ ರೈತರ ಬಗ್ಗೆನೇ ಮಾಡೋ ಶಿಕ್ಷಿತ ಚಳವಳಿಗಳಿಗೆ ಸುಮ್ಮನೆ ಹದಿನೈದು ದಿನದಿಂದ ಒಂದು ನೂರು ಒಟ್ಟಾಗಿ ನಮ್ಮ ರೈತರು ತಿಳ್ಕೋಬೇಕು ನಮ್ಮ ರೈತರು ಇದನ್ನು ಇವತ್ತು ಇರುಳಿ ಭೀ ಆಗ್ರಿಂದ ರೈತರು ಏನು ಗತಿ ಆಗ ಯೋಚನೆ ಮಾಡಲ್ಲ ಇವತ್ತು ಒಂದೊಂದು ಎಕ್ರಿಗೆ ಮಾಮೂಲಿ ಅನ್ನೂರು ಐವತ್ತು ಸಾವಿರ ಕಟ್ಕೊಂಡು ಹೋಗ್ತಾರೆ ಆದರೆ ಇವತ್ತು ರೇಟ್ ಇಲ್ಲ ಎಲ್ಲಿ ಬೇಕಂದ್ರೆ ಕಿಟ್ಬೇಕ ರೈತರು ಇವತ್ತು ಅದರ ಬಗ್ಗೆ ಸರ್ಕಾರಕ್ಕೆ ಒತ್ತಡ ಮಾಡಬೇಕು ಸರ್ಕಾರ ಕಂಡು ತೆರೆಸ್ಬೇಕು ಅಂತ ಹೇಳಿ ನಮ್ಮ ರೈತರು ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ ಸರ್ಕಾರಕ್ಕೆ ಹಾಗಾಗಿ ತಕ್ಷಣವೇ ತಕ್ಷಣವೇ ನಮ್ಮ ಸರ್ಕಾರ ನಾಳೆ ಜೋಳದ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ಹೇಳಿ ನಾವು ತಾಸ್ತಾರ್ ಮುಖಾಂತರ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಾರೆ ಇವತ್ತು ಕೊಟ್ಟೂರು ತಾಲೂಕಲ್ಲಿ ಆದ ಕಾರಣ ಜೋಳದ ಬಗ್ಗೆ ಒಂದ ಕೊಡೋದು ಈರುಳ್ಳಿದು ಮೆಕ್ಕೆಜೋಳ ಎಲ್ಲದು ರಾಗಿ ಬಂದೆಲ್ಲ ಬಂತು ಇಂಬ್ಲಾಟಾಗಿ ಇದು ನೋಡಿ ಜೋಳ ತಂದು ನಮ್ಮ ಉದ್ವತ್ರದ ವರ್ತಕರು ಅವ್ರು ಏನು ಮಾಡ್ತಾರಪ್ಪ ಅಂದರೆ ಈಗ ರೈತರು ಹದಿನೆಂಟು ನೂರು ಎರಡು ಸಾವಿರ ರೂಪಾಯಿ ತಗೊಂಡು ಒಂದು ಗೋಡಂಬಿಗೆ ಅಮೌಂಟ್ ಮಾಡ್ಕೊಂಡ್ಬಿಡ್ತಾರೆ ಗೋಡಮ್ಗೆ ಅಮೌಂಟ್ ಮಾಡ್ಕೊಂಡು ಇನ್ನು ತಿಂಗಳು ಎರಡು ತಿಂಗಳಾಗ ಖರೀದಿ ಕೇಂದ್ರ ತೆಗಿತೈತೆ ಅವ್ರಿಗೆ ಮೇಲೆ ರೊಕ್ಕ ಆಗ್ತಲ್ಲ ಸರ್ಕಾರ ರೊಕ್ಕ ನಿಜವಾದ ರೈತರಿಗೆ ಬೆಳೆದಂತ ನಮ್ಮ ರೈತರಿಗೆ ರೊಕ್ಕಲ್ಲ ನಮ್ಮ ಸರ್ಕಾರದ